Hi friends, Crazy Shylaja YouTube ಚಾನಲ್ಗೆ welcome. ನಾನು ಇವತ್ತು ನಮ್ಮದು ಸ್ನೇಹ ಬಳಗ ಬಳಗದ ಕಿಟ್ಟಿ ಪಾರ್ಟಿ ಇತ್ತು. ಏನು ಮಾಡೋದಪ್ಪ ಅಂತ ಹೇಳಿಬಿಟ್ಟು ಕೊನೆಗೆ ನಮ್ಮ ಬ್ಯಾಡಗಿ ಮೆಣಸಿನ್ಕಾಯಿ ಹುರಿದ್ಬಿಟ್ಟು ಖಾರ ಚಟ್ನಿ ಮಾಡಿಕೊಂಡೆ. ಖಾರ ಚಟ್ನಿ ಮಾಡಿಕೊಂಡು ಅದನ್ನು ರುಬ್ಬಿ ಅದು ನೆಕ್ಸ್ಟ್ ಹೆಂಗೆ ಮಾಡಬೇಕು, ಏನೇನು ಹಾಕ್ಬೇಕು ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇವತ್ತು ತುಂಬ ಅರ್ಜೆಂಟ್ ಇತ್ತು, ಅದಕ್ಕೆ ಬೇಗ ಬೇಗ ಖಾರ ಚಟ್ನಿ ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡಿದೆ. ಫ್ರೈ ಮಾಡಿ ಅದನ್ನು ಖಾರ ಚಟ್ನಿ ಎಲ್ಲ ರೆಡಿ, ಫಸ್ಟ್ ಖಾರ ಚಟ್ನಿ ರೆಡಿ ಮಾಡ್ಕೊಂಬಿಟ್ಟೆ. ಕರೆಂಟ್ ಒಂದು ಹೋಗುತ್ತಲ್ಲ ಆಗಲ್ಲ ಅಂತ ಖಾರ ಚಟ್ನಿದೆಲ್ಲ ಮುಗಿಸ್ಬಿಟ್ಟು ಮತ್ತು ಪಲ್ಯ ಏನು ಮಾಡೋದು ಅಂತ ಎಣ್ಗಾಯಿ ಮಾಡಿಬಿಡೋಣ ಅಂಥೇಳಿ ಎಲ್ಲ ಈರುಳ್ಳಿ ಹೆಚ್ಕೊಂಡೆ, ಬದನೆಕಾಯಿ ನೀರಿಗೆ ಹಾಕಿ ಗ್ರೇವಿ ಎಲ್ಲ ರೆಡಿ ಮಾಡಿಕೊಂಡು ಬದನೆಕಾಯಿ ರೆಡಿ ಮಾಡಿಕೊಂಡೆ.
ಫ್ರೆಂಡ್ಸ್, ಇವತ್ತು ಕಿಟ್ಟಿ ಪಾರ್ಟಿ ನನ್ನದೇ ಇರೋದ್ರಿಂದ ಸ್ನೇಹ ಮಹಿಳಾ ಬಳಗದ ಕಮಿಟಿ ಮೀಟಿಂಗ್, ಅದಕ್ಕೆ ಬದನೆಕಾಯಿ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ.
ರೆಡಿ ಮಾಡಿಕೊಂಡು ಬದನೆಕಾಯಿ ಎಲ್ಲ ಹೆಚ್ಕೊಂಡು ಚೆನ್ನಾಗಿ ತೊಳೆದೆ. ಬದನೆಕಾಯಿನ ತೊಳೆದ್ಬಿಟ್ಟು ಕೊತ್ತಂಬರಿ ಸೊಪ್ಪು ಎಲ್ಲ ಕುಕ್ಕರು ಮ ಗ್ರೇವಿ ಎಲ್ಲ ಮಸಾಲ, ಶೇಂಗಾ ಪುಡಿ, ಎಳ್ಳಿನ ಪುಡಿ, ಹುರ್ಗಡ್ಲೆ ಪುಡಿ, ಉಪ್ಪು, ಹುಣಸೆಹಣ್ಣು ಎಲ್ಲ ಹಾಕಿ ಹೆಚ್ಚಿ ಅದು ರೆಡಿ ಮಾಡಿಕೊಂಡೆ.
ಎಲ್ಲ ಮಸಾಲ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇನ್ನೇನು ತಿಂದ್ಬಿಟ್ಟು ಕುಗ್ಸೋದಷ್ಟೇ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಬದನೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ.
ಆಮೇಲೆ ಬದನೆಕಾಯಿ ತೊಗೊಂಡು ಬದನೆಕಾಯಿ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಸೌತೆಕಾಯಿ ಎಲ್ಲ ರೆಡಿ ಮಾಡಿಕೊಂಡೆ. ಆಮೇಲೆ ಈ ಬದನೆಕಾಯಿ ಎಲ್ಲ ಹೆಚ್ಚಿ ಇದಕ್ಕೆ ಮಸಾಲೆಗೆ ಹಾಕಿ ಎಲ್ಲ ಪೀಸ್ ಪೀಸ್ ಮಾಡಿದೆ.
ನೋಡಿ ಫ್ರೆಂಡ್ಸ್, ಹುಳಿ ಬುತ್ತಿ, ಸೌತೆಕಾಯಿ, ಬದನೆಕಾಯಿ ಖಾರ ಚಟ್ನಿ, ಪ್ಲೇಟ್ಸು, ಜ್ಯೂಸ್ ರೆಡಿಯಾಗಿದೆ ಕಿಟ್ಟಿ ಪಾರ್ಟಿಗೆ ಹೋಗೋಕ್ಕೆ.
ಎಲ್ಲ ಫುಲ್ ಮಾಡಿಬಿಟ್ಟು ಡಬ್ಬ ತುಂಬಿಕೊಂಡು ನಾನು ವಿಮಲಮ್ಮವ್ರ ಮನೇಲಿ ಇವತ್ತು ಕಿಟ್ಟಿ ಪಾರ್ಟಿ ಅಲ್ಲಿ ಇಟ್ಕೊಂಡಿದ್ದೆ. ಎಲ್ಲ ಬಾಕ್ಸ್ಗೆ ಹಾಕ್ಕೊಂಡೆ.
ಎಂದು ಅಭಿಪ್ರಾಯಪಟ್ಟರು.
ಹಾಕ್ಕೊಂಡು ಮೀಟಿಂಗ್ ಶುರುವಾಯಿತು. ಮೀಟಿಂಗಲ್ಲಿ ಎಲ್ಲ ಏನು ನಡೆಯುತ್ತೆ ನಮ್ಮದು ಅಂತ ನಮ್ಮ ಸುಮಿತ್ರ ಅವರೆಲ್ಲ ಮೀಟಿಂಗ್ ಬಗ್ಗೆ ಮಾತಾಡ್ತಾಯಿದ್ರು.
ಮಮತಾ ಸ್ಪರ್ಧಿಗಳಾದರೆ ಪ್ರಥಮ ಬಹುಮಾನ ಕಟ್ಟಿಟ್ಟ ಬುತ್ತಿ ಎಂದು ಅಭಿಪ್ರಾಯಪಟ್ಟರು. ಎಲ್ಲರೂ ಇದಕ್ಕೆ ಒಪ್ಪಿಗೆ ಸೂಚಿಸಿದರು.
ಮಾತಾಡಿ
ನಂತರ ಬರುವ ಮೂವತ್ತು ಎಂಟು ಇಪ್ಪತ್ನಾಲ್ಕರ ಶುಕ್ರವಾರ ನೂತನ ಪದಗ್ರಹಣ ಸಮಾರಂಭವನ್ನು ನೆರವೇರಿಸಲು ಏರ್ಪಡಿಸಲಾಗಿದೆ ಎಂದು ಇದಕ್ಕೆ ಎಲ್ಲರ ಸಹಾಯ ಸಹಕಾರವನ್ನು ಅಧ್ಯಕ್ಷರು ವ್ಯಕ್ತಪಡಿಸಿದಾಗ ಎಲ್ಲರೂ ಒಪ್ಪಿಗೆ ಸೂಚಿಸಿದರು.
ಯಾರು ಬಳಗದಲ್ಲಿ ಏನೇನು ನಡೆಯೋದು ಎಲ್ಲ ನಾವು ಅದನ್ನು ಮಾತಾಡ್ತೀವಿ ತಿಂಗ್ಳಿಗೆ ಒಂದು ಸಲ. ಎಲ್ಲ ಸುಮಿತ್ರವರು ನಮ್ಮ ಬಳಗದ ಕೆಲವೊಂದು ವಿಷಯಗಳನ್ನೆಲ್ಲ ಹೇಳಿದರು.
ಹಾಗೂ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಹಾನಗರ ಪಾಲಿಕೆ ಆಯುಕ್ತರಾದ ಶ್ರೀಮತಿ ಅಶ್ವಿಜಾ ಅಶೋಕ್ ಅವರನ್ನು ಆಹ್ವಾನಿಸಿರುವುದಾಗಿ ತಿಳಿಸಿದರು.
ಅವರು ಮಾತಾಡಿ ಮುಗಿದ ಮೇಲೆ ನಮ್ಮ ಸ್ನೇಹ ಮಹಿಳಾ ಬಳಗ ಅಂತ ಮಾಡ್ಕೊಂಡಿದ್ದೀವಿ.
ಸಮಾರಂಭವು ಅಚ್ಚುಕಟ್ಟಾಗಿ ನೆರವೇರಲು ಯಾರು ಯಾವ ಯಾವ ಕೆಲಸಗಳನ್ನು ನಿರ್ವಹಿಸಬೇಕೆಂದು ಎಲ್ಲರ ಅನುಮತಿಯೊಂದಿಗೆ ನಿರ್ಧಾರ ಮಾಡಲಾಯಿತು.
ಅದರಲ್ಲೆಲ್ಲ ಗೆಳತಿಯರಿದ್ದೀವಿ. ಎಲ್ಲ ಸೇರಿಕೊಂಡು ತಿಂಗ್ಳಿಗೆ ಒಂದು ಸಲ ಈ ಥರ ಮೀಟಿಂಗ್ ಮಾಡ್ತೀವಿ. ಮೀಟಿಂಗ್ ಮುಗಿಸ್ಬಿಟ್ಟು ಎಲ್ಲ ಗೆಳತಿಯರು ಊಟ ಮಾಡಿ ಎಲ್ಲರಿಗೂ ಊಟ ಮಾಡಿಕೊಟ್ಟು ಎಲ್ಲರೂ ಊಟ ಮಾಡಿ ಮುಗಿಸ್ಕೊಂಡು ಮತ್ತು ಕೆಲವೊಂದು ಫೋಟೋ ಶೂಟ್ ಮಾಡ್ಕೊಂಡ್ವಿ.
ಹಾಗೂ ಸೇವಾ ಕಾರ್ಯಕ್ರಮ ಮತ್ತು ಹಾಜರಾಗುವ ಬಳಗದ ಸದಸ್ಯರು.
ಚೈತ್ರ ಅವ್ರ ಮನೇಲೆ ನಂಗೆ ಕಿಟ್ಟಿ ಮಾಡೋಕ್ಕೆ ಅವಕಾಶ ಕೊಟ್ಟಳು. ವಿಮಲಾ ಆಂಟಿಯವರು ನಮ್ಗೆ ಸಹಕರಿಸ್ತಾರೆ, ನಮ್ಮ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರವರು. ಊಟ ಅಂತೂ ಎಲ್ಲರೂ ತುಂಬ ಚೆನ್ನಾಗಿದೆ ಶೈಲಾ ಅಂದರು. ಎಲ್ಲ ಉತ್ತರ ಕರ್ನಾಟಕ ಬುತ್ತಿ, ಖಾರ ಚಟ್ನಿ, ಸೌತೆಕಾಯಿ ಎಲ್ಲ ಮಾಡಿದ್ದೆ. ಲಕ್ಕಿ ಲೇಡಿ ಮಂಗಳ ಜಯಪ್ರಕಾಶ್ ಅವ್ರಿಗೆ ಬಂತು. ಟೋಟಲ್ ಎಲ್ಲ ಗ್ರೂಪ್ ಫೋಟೋ ತೆಗೆಸ್ಕೊಂಡ್ವಿ, ಮನೆಗೆ ಬಂದ್ವಿ. Thank you.